Hello everyone, welcome to my channel. So ಇವತ್ತಿನ ವಿಲಾಗ್ನಲ್ಲಿ ಫ್ಯೂ ಕಿಚನ್ ಟಿಪ್ಸ್ ಹೇಳ್ತೀನಿ, ಮತ್ತು ಇವತ್ತು ಹಬ್ಬಕ್ಕೆ ಏನೇನು ತಿಂಡಿಗಳು ಮಾಡ್ತಾಯಿದ್ದೀನಿ ಅದ್ರದ್ದು ಫ್ಯೂ ರೆಸಿಪೀಸು, ಮತ್ತು ಅಪ್ಪ ಬಾಗಿನಕ್ಕೆ ಏನು ತಂದು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ, ಮತ್ತು ಏನೇನು ಫೆಸ್ಟಿವಲ್ ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ತೊಂಡೆಕಾಯಿ ಪಲ್ಯ, ಗಸಗಸೆ ಪಾಯಸ ಮತ್ತು ಸ್ವಲ್ಪ ಹುಳಿಯನ್ನು ಮಾಡ್ಕೊಂಡಿದ್ದೆ. ಸೊ ಇದನ್ನೆಲ್ಲ ಮಕ್ಕಳಿಗೆಲ್ಲ ತಿನ್ನಿಸಿ ಬಾಕ್ಸ್ಗೆ ಪ್ಯಾಕ್ ಮಾಡಿ ಮತ್ತು ಅವ್ರನ್ನ ಸ್ಕೂಲಿಗೆ ಕಳಿಸಿದ್ಮೇಲೆ ಸ್ವಲ್ಪ ನಾನು ಕಿಚನ್ ಟಿಪ್ಸ್ ತಿಳಿಸ್ಕೊಡಿ ಅಂತ ಕೇಳಿದ್ರಲ್ಲ, so one of the kitchen tips ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ನಾನು ಡ್ರೈ ಫ್ರೂಟ್ಸ್ ಈ ಥರ ಸ್ಟೋರ್ ಮಾಡೋಕ್ವಾಗ ತುಂಬ ಒಂದು ಸ್ವಲ್ಪ ದಿನ ಆದಮೇಲೆ ಮೆತ್ತಗೆ ಹೋಗುತ್ತೆ, ಕ್ರಿಸ್ಪಿನೆಸ್ ಇರಲ್ಲ. ಸೊ ಅದನ್ನು ಯಾವ ರೀತಿ ಕ್ರಿಸ್ಪಾಗಿ ಜಾಸ್ತಿ ದಿನ ಇಟ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳಂದರೆ ಒಂದು ಟಿಶ್ಯೂ ಪೇಪರು, ಇಲ್ಲಾಂದರೆ ಒಂದು ಕಾಟನ್ ಕ್ಲಾತ್ ಸಹ ಇಟ್ಕೋಬೋದು, ಮತ್ತು ಅಕ್ಕಿ. ಸೊ ಈ ಟಿಶ್ಯೂ ಪೇಪರ್ನ ನಾನು 4 ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಅಕ್ಕಿ ಹಾಕಿ ಅದರಲ್ಲಿ ಈ ಥರ ರಬ್ಬರ್ ಬ್ಯಾಂಡು ಇಲ್ಲ ದಾರದಲ್ಲಿ ಕಟ್ಟಿ ನೀವೇ ಯಾವುದ್ರಲ್ಲಿ ಯಾವ ಬಾಟ್ಲಲ್ಲಿ ನೀವು ಡ್ರೈ ಫ್ರೂಟ್ಸ್ನ ಸ್ಟೋರ್ ಮಾಡ್ತೀರಲ್ಲ ಅದರಲ್ಲಿ ಹಾಕಿ ಇಟ್ಬಿಟ್ರೆ ತುಂಬ ದಿನದವರೆಗೂ ಕ್ರಿಸ್ಪಾಗಿರುತ್ತೆ. ಅದರಲ್ಲಿರೋ ಮಾಯಿಶ್ಚರೆಲ್ಲ ಈ ಅಕ್ಕಿ ಹೀರ್ಕೊಳ್ಳುತ್ತೆ. ಸೊ ಈ ರೀತಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದು one of the kitchen tip. So ಇನ್ನೊಂದೇನೆಂದರೆ ಈ ಲವಂಗನ ಈ ಥರ ಟಿಶ್ಯೂ ಪೇಪರಲ್ಲಿ ಹಾಕಿ ಸಕ್ಕರೆ ಬಾಟ್ಲಲ್ಲಿ ಇಲ್ಲಾಂದರೆ ಬೇಳೆ ಯಾವ ಅಂದರೆ ಕಾಳುಗಳನ್ನೆಲ್ಲ ಸ್ಟೋರ್ ಮಾಡಿರ್ತೀರಲ್ಲ ಬಾಟ್ಲು, ಅಂಥದ್ರಲ್ಲಿ ಹಾಕ್ಕೊಳ್ಳೋದ್ರಿಂದ ಇರುವೆ ಆಗಲಿ ಮತ್ತು ಈ ಹುಳ ಬೀಳೋದು ಇಂಥದ್ದೆಲ್ಲ ಆಗಲ್ಲ. ನೋಡಿ, ಎಲ್ಲದರಲ್ಲೂ ನಾನು ಒಂದೊಂದು ಹಾಕಿದ್ದೀನಿ. ಇಲ್ಲಾಂದರೆ ಬಿರಿಯಾನಿ ಎಲೆ ಸಹ ಹಾಕ್ಕೋಬೋದು. ಸೊ ಇದು ತುಂಬಾ ಯೂಸ್ಫುಲ್ ಕಿಚನ್ ಟಿಪ್ಪು. ನಾನಿಲ್ಲಿ ಒಂದು ಬೇಳೆ ಡಬ್ಬದಲ್ಲಿ ಈ ಥರ ಲವಂಗನ ಒಂದು ಟಿಶ್ಯೂ ಪೇಪರಲ್ಲಿ ಕಟ್ಟಿ ಒಂದು ಕಡೆ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗೂ ಹಾಕ್ಬೋದು, ಬಟ್ ಬೇಳೆ ಎಲ್ಲ ಹಾಕ್ಕೋಬೇಕಾದ್ರೆ ಅದೇ ಸಿಗ್ತಾ ಇರುತ್ತೆ ಲವಂಗ. ಸೊ ಅದರಿಂದ ಈ ಥರ ಟಿಶ್ಯೂ ಪೇಪರಲ್ಲಿ ಹಾಕಿ ಅದು ವಾಸನೆ ಮಾತ್ರ ಆ ಬಾಟ್ಲಲ್ಲಿ ಸ್ಪ್ರೆಡ್ ಆದರೆ ಸಾಕು. ಇದರಿಂದ ಹುಳು ಎಲ್ಲ ಬರಲ್ಲ, ತುಂಬ ದಿನವರೆಗೂ ಸ್ಟೋರ್ ಮಾಡ್ಕೋಬೋದು. ಸೊ ಇವತ್ತು ಮಧ್ಯಾಹ್ನದ ಮೇಲೆ ಶಾಪಿಂಗ್ ಹೋಗೋಣ ಅಂತ ಮಗನಿಗೆ ಸ್ವಲ್ಪ ಬಟ್ಟೆ ಎಲ್ಲ ತಗೋಬೇಕಿತ್ತು. ಸೊ ಟ್ರೆಂಡ್ಸಿಗೆ ಬಂದಿದ್ದೀವಿ, ಕೋಲಾರಲ್ಲಿರೋ MG ರೋಡಲ್ಲಿರುವಂಥ ಟ್ರೆಂಡ್ಸ್ ಇದು. ಸೊ ಆ್ಯಕ್ಚುಲಿ ನನಗೇನು ಬಟ್ಟೆ ತಗೊಳ್ಳೋ ಅಂಥ ಉದ್ದೇಶ ಇರಲಿಲ್ಲ, ಬರೀ ನನ್ನ ಹಸ್ಬೆಂಡ್ಗೆ ಮತ್ತು ಮಗಗೆ ತೊಗೊಳಕ್ಕೆ ಬಂದಿದ್ದೆ. ಏಕೆಂದರೆ ನಾನು ಆಲ್ರೆಡಿ ಸ್ಯಾರೀಸ್ ಎಲ್ಲ ತೊಗೊಂಡಿದ್ನಲ್ಲ, ಅದೇ ಇತ್ತು ಅಂದರೆ ಈ ಒಂದು ಹಬ್ಬಕ್ಕೆ. ಸೊ ಅಂದರು ನಮ್ಮ ಹಸ್ಬೆಂಡ್, ಇರಲಿ ನೀನು ನೋಡು, ಯಾವುದಾದ್ರೂ ಒಂದು ಟಾಪ್ ಆದರೂ ತಗೋ ಅಂದರು. ಸೊ ಆಯಿತು ಅಂತ ನಾನು ಒಂದು ಟಾಪ್ ತೊಗೊಂಡೆ. ಮಗನಿಗೂ ಎಲ್ಲ ಡ್ರೆಸ್ ಶಾಪಿಂಗ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಮ್ಮ ಹಸ್ಬೆಂಡ್ಗೆ ಪೀಟರ್ ಇಂಗ್ಲೆಂಡಿಗೆ ಬಂದ್ವಿ. ಇಲ್ಲಿ ನಮ್ಮ ಹಸ್ಬೆಂಡ್ ಸಹ ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡಿಕೊಂಡು, ಸೊ ಏನೇನು ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂತ ಡೀಟೇಲಾಗಿ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಫಸ್ಟು ಸ್ಯಾರಿ ತೋರಿಸ್ತಾ ಇದ್ದೀನಿ. ಸೊ ಈ ಸ್ಯಾರಿ ಬಂದು ಕೋಲಾರ MG ರೋಡಲ್ಲಿರುವಂಥ BR Muniyappa ಶಾಪಲ್ಲಿ ನಾನು ತೊಗೊಂಡಿದ್ದು. ಆ್ಯಕ್ಚುಲಿ ನನಗೆ ರೇಷ್ಮೆ ಸೀರೆ ಏನು ಬೇಕಿರಲಿಲ್ಲ, ಯಾಕಂದರೆ ಆಲ್ರೆಡಿ ಲಾಸ್ಟು ವರಮಹಾಲಕ್ಷ್ಮಿಗೆ 2 ರೇಷ್ಮೆ ಸೀರೆ ತೊಗೊಂಡಿದ್ನಲ್ಲ, ಅದಕ್ಕೆ ಈ ಸಲ ಡೈಲಿ ವೇರ್ ಸ್ಯಾರಿ ತೊಗೊಳ್ಳೋಣ ಅಂತ ಈ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಸೊ ರೆಡ್ಡು ಯಾಕೆ ಅಂದರೆ ಗೌರಿಗೆ ರೆಡ್ ಮತ್ತು ಎಲ್ಲೋ ತುಂಬ ಇಷ್ಟವಾದ ಒಂದು ಕಲರು. ಅದಕ್ಕೆ ಆ ಒಂದು ಬಾಗಿನ ಏನು ಮರಳು ತುಂಬ್ತೀವಲ್ಲ ಗೌರಿಗೆ, ಅದರಲ್ಲಿ ಸೀರೆ ಬ್ಲೌಸ್ ಪೀಸ್ ಎಲ್ಲ ಇಟ್ಟು ಮರಳು ತುಂಬೋಣ ಅಂತ ಈ ಒಂದು ಸಿಂಪಲ್ ಸ್ಯಾರಿ ತೊಗೊಂಡಿದ್ದೀನಿ. ಇದಕ್ಕೆ 860 ರುಪೀಸ್ ಏನೋ ಪ್ರೈಸ್ ಇದೆ. ಸೊ ತುಂಬಾ ಸಾಫ್ಟಾಗಿದೆ ಮತ್ತು ನನಗೂ ಮೆಟೀರಿಯಲ್ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟು ನಾನು ಟ್ರೆಂಡ್ಸಲ್ಲಿ ತೊಗೊಂಡಂಥ ಒಂದು ಟಾಪ್ ಇದೆ. ಇದು ಬಂದು 599 ರುಪೀಸ್, ಆಲ್ಮೋಸ್ಟ್ 600 ಅಂತಲೇ ಹೇಳ್ಬೋದು. ಲ್ಯಾವೆಂಡ್ರ್ ಕಲರು. ಸಮ್ಹೌ ಈ ನಡುವೆ ನನಗೆ ಲ್ಯಾವೆಂಡ್ರ್ ಕಲರ್ಸ್ ತುಂಬಾ ಇಷ್ಟ ಆಗ್ತದೆ. ಬೇಡ ಅಂದ್ಕೊಂಡ್ರೂ ಫೈನಲಿ ಅದೇ ತೊಗೊಂಡಿದ್ದೀನಿ. ಸೊ ಇದಾದಮೇಲೆ ಗಣೇಶನಿಗೆ ಬೇಕಾಗಿರುವಂಥ ಶಲ್ಯ ತೊಗೊಂಡೆ. ಅಂದರೆ ಪಂಚೆ ತೊಗೊಳ್ಳೋಣ ಅಂತ ಹೋದೆ, ಬಟ್ ಪುಟಾಣಿ ಗಣೇಶ ಕೂಡಿಸ್ತೀವಲ್ವ, ಸೊ ಶಲ್ಯನೇ ಸಾಕು ಹೊತ್ಸೋಕ್ಕೆ ಅಂತ ಈ ಒಂದು ಶಲ್ಯ ತೊಗೊಂಡಿದ್ದೀನಿ ಗಣೇಶನ ಮೇಲೆ ಹಾಕೋಕ್ಕೆ. ಸೊ ನೆಕ್ಸ್ಟು ನಮ್ಮ ಹಸ್ಬೆಂಡು ಫ್ಯೂ ಟೀ ಶರ್ಟ್ಸು ಪ್ಯಾಂಟ್ಸು ಎಲ್ಲ ತೊಗೊಂಡ್ರು. ಆ್ಯಕ್ಚುಲಿ ಅವ್ರಿಗೆ ನೆಕ್ಸ್ಟ್ ವೀಕ್ ಏನೋ ಫ್ರೆಂಡ್ಸ್ ಜೊತೆ ಎಲ್ಲ ಟ್ರಿಪ್ ಹೋಗುವಂಥ ಪ್ಲ್ಯಾನ್ ಇದೆ, ಅದಕ್ಕೆ ಏನೇನು ಬೇಕೋ ಅವರೆಲ್ಲ ತೊಗೊಂಡಿದ್ದಾರೆ. ಸೊ ಮಗಂದು ಡ್ರೆಸ್ಸು ಆ್ಯಕ್ಚುಲಿ ಗಾಡಿ ಡಿಕ್ಕಿಯೆಲ್ಲ ಇದೆ, ನಮ್ಮ ಹಸ್ಬೆಂಡ್ ಅಂಗಡಿ ಶಾಪ್ಗೆ ಹೋದರು. ಸೊ ಅದು ನೆಕ್ಸ್ಟ್ ಹಬ್ಬಕ್ಕೆ ಹಾಕ್ಕೊಂಡಾಗ ತೋರಿಸ್ತೀನಿ. ಸೊ ಇದ್ರ ಜೊತೆಗೆ ಫ್ಯೂ ಬ್ಲೌಸ್ ಪೀಸಸ್ಸು ಇಂಥದ್ದೆಲ್ಲ ತೊಗೊಂಡೆ, ಏಕೆಂದರೆ ಇನ್ನು ಲಕ್ಷ್ಮೀ ಹಬ್ಬಕ್ಕೆ ಎಲ್ಲ ಕೊಟ್ಟು ಖಾಲಿಯಾಗಿತ್ತು. ಸೊ ಗೌರಿ ಹಬ್ಬಕ್ಕೂ ವಿನ್ ಬೇಕಲ್ವ, ಗೌರಿ ಗಣೇಶ ಹಬ್ಬಕ್ಕೆ. ಅದಕ್ಕೆ ಇದು 780 ರುಪೀಸ್ ಏನೋ 20 ಪೀಸಸ್ ಇರುತ್ತೆ. ಇದು ಫುಲ್ ಬಾಕ್ಸ್ ತೊಗೊಂಡೆ. ನೆಕ್ಸ್ಟು ಇದು ರಂಗೋಲಿ ಪುಡಿ. ಲಾಸ್ಟ್ ಟೈಮ್ ಮಕ್ಕಳೆಲ್ಲ ಹೋಲಿ ಅಂದ್ಕೊಂಡು ಆಡಿ ಖಾಲಿ ಮಾಡಿದ್ರಲ್ಲ, ಅದಕ್ಕೆ ಈ ಸಲ ತಂದೆ. ಮತ್ತು ಅಚ್ಚಬೆಲ್ಲ ಅಷ್ಟೇ ಇರಲಿಲ್ಲ ಬಾಗಿನದ ವಸ್ತುಗಳಲ್ಲಿ, ಇನ್ನೆಲ್ಲ ಮನೆಯಲ್ಲೇ ಇತ್ತು. ಸೊ ಅದಕ್ಕೆ ಬರೀ ಅಚ್ಚಬೆಲ್ಲ ಮಾತ್ರ ತರಿಸಿದ್ದೀನಿ. ಸೊ ಇದು ಡ್ರೆಸ್ ಬಂದು ನನ್ನ ಮಗಳಿಗೆ ಸ್ಟಿಚಿಂಗಿಗೆ ಕೊಟ್ಟಿದ್ದೆ, ಮೆಟೀರಿಯಲ್ ತರಿಸಿ. ಸಮವು ಈ ಕಲರ್ ಅವಳಿಗೆ ತುಂಬ ಇಷ್ಟ, ಲ್ಯಾವೆಂಡ್ರ್ ಕಲರ್ ಅಂತ ಅಂದ್ಲು. ಅದಕ್ಕೆ ಮೆಟೀರಿಯಲ್ಸ್ ತರಿಸಿ ಸ್ಟಿಚ್ ಮಾಡಿದ್ದೀನಿ. ಸ್ಟಿಚಿಂಗ್ ಚಾರ್ಜಸ್ 700 ಚಾರ್ಜ್ ಮಾಡಿದ್ರು. ಬಟ್ ಡ್ರೆಸ್ಸು ಔಟ್ಕಮ್ ಓಕೆ ಬಂದಿದೆ ಅಂತ ಅನ್ನಿಸ್ತು. ಬಟ್ ಸ್ಟಿಲ್ ಅವಳು ಹಾಕ್ಕೊಂಡಾಗ ಹೇಗೆ ಕಾಣ್ತಾಳೋ ನೋಡಬೇಕು. ಸೊ ನೆಕ್ಸ್ಟು ಇವಾಗ ನಾನು ಪುರಿ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಯೂಶ್ವಲಿ ಗಣೇಶನಿಗೆ ತುಂಬ ಪ್ರಿಯವಾದ ಒಂದು ಉಂಡೆ ಅಂದರೆ ಪುರಿ ಉಂಡೆ, ಅಂದರೆ ಕಡಲೆಪುರಿ ಉಂಡೆ ಅಂತ ಅಂತೀವಿ ನಾವು. ಸೊ ಇದಕ್ಕೆ ಬೇಕಾಗಿರೋದು ಜಸ್ಟ್ 3 ಐಟಮ್ಸು, ಬೆಲ್ಲ ಮತ್ತು ಕಡಲೆಪುರಿ ಮತ್ತು ತುಪ್ಪ, ಇಷ್ಟೇ ಬೇಕಾಗಿರೋದು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಯೂಶ್ವಲಿ ನಾನು ಹಬ್ಬಗಳ ಟೈಮಲ್ಲಿ ನೈವೇದ್ಯಕ್ಕೆ ಏನೇ ಮಾಡಿದ್ರೂ ಫಸ್ಟು ಅಗ್ನಿ ದೇವತೆಗೆ ಪೂಜೆ ಮಾಡಿ ನಾನು ಆ ಪ್ರಸಾದ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ರೀಸನ್ ಏನಂದರೆ ಕೆಡಬಾರ್ದು ಅಂತ. ಸೊ ಇವತ್ತು ಹಾಗೆ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ನಾನು ಉಂಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಅಳತೆಗೆ ಅಂತ ಒಂದು ಯಾವುದಾದ್ರೂ ನಿಮ್ಮ ಮನೇಲಿರೋ ಬೌಲ್ ತೊಗೊಳ್ಳಿ. ನಾನು ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ 1 ಕಪ್ಪು ಬೆಲ್ಲಕ್ಕೆ 3 ಕಪ್ಸು ನೀವು ಕಡಲೆಪುರಿ ಯೂಸ್ ಮಾಡ್ಕೋಬೇಕು. ಇದು ನಾನು ಒಂದು ಯೂಸ್ ಮಾಡುವಂಥ ಒಂದು ಅಳತೆ. ಸೊ ಇದಕ್ಕೆ ಒಂದು ಚೂರೇ ಚೂರು ನೀರು ಹಾಕ್ಕೊಳ್ಳಿ. ಅಂದರೆ ಬೆಲ್ಲ ಕರಗಬೇಕು ಅಷ್ಟೇ, ತುಂಬಾ ನೀರು ಹಾಕ್ಕೋಬೇಡಿ, ಪಾಕ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಒಂದು 10 ಮಿನಿಟ್ಸ್ ಆಗೋಷ್ಟರಲ್ಲಿ ಈ ಥರ ಫುಲ್ಲು ಪಾಕ ಗಟ್ಟಿ ಆಗ್ತಾ ಬರುತ್ತೆ. ಸೊ ಇದು ಪಾಕ ಯಾವಾಗ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ ಅಂದರೆ ಈ ಥರ ನೀರಲ್ಲಿ ಬಿಟ್ಟು ನೋಡಬೇಕು. ಬಿಟ್ಟಿದ ತಕ್ಷಣ ಈ ಥರ ಸ್ಪ್ರೆಡ್ ಆಗಬಾರ್ದು, ಅಂದರೆ ಇನ್ನೂ ಪಾಕ ಆಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಹಾಕಬೇಕು ಅಂತ. ಸೊ ಹಿಂಗೆ ಇನ್ನೂ ಒಂದು 2-3 ಮಿನಿಟ್ಸ್ ಆದಮೇಲೆ ನೋಡಿ ಈ ಥರ ಬಾಲ್ ಥರ ಆಗುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಆದಮೇಲೆ ಫುಲ್ ಗಟ್ಟಿಯಾಗುತ್ತೆ, ಸೌಂಡ್ ಬರಬೇಕು ಆ್ಯಕ್ಚುಲಿ. ಸೊ ಆ ಥರ ಸೌಂಡ್ ಬರೋ ಥರ ಆದರೆ ನೆಕ್ಸ್ಟು ನೀವು ಕಡಲೆಪುರಿನ ಮಿಕ್ಸ್ ಮಾಡಿಕೊಂಡು ಸಡನ್ನಾಗಿ ಹಂಗೆ ನೀವು ಉಂಡೆ ಕಟ್ಕೋಬೇಕು. ಒಂಚೂರು ಬಿಸಿ ಆಗುತ್ತೆ. ಸೊ ನೀರಲ್ಲಿ ಅದ್ಕೊಂಡು ಉಂಡೆ ಕಟ್ಕೊಂಡ್ರೆ ಆಗುತ್ತೆ. ಸೊ ನೆಕ್ಸ್ಟು ರವೆ ಉಂಡೆ, ಚಕ್ಲಿ ಎಲ್ಲ ಮಾಡ್ತಾಯಿದ್ದೀನಿ. ಬಟ್ ಇದ್ರ ರೆಸಿಪಿ ಆಲ್ರೆಡಿ ನಾನು ಪ್ರೀವಿಯಸ್ ವೀಲಾಗಲ್ಲಿ ಶೇರ್ ಮಾಡಿರೋದ್ರಿಂದ ಇಲ್ಲಿ ಅದರದ್ದೆಲ್ಲ ಶೇರ್ ಮಾಡ್ತಾಯಿಲ್ಲ. ಸೊ ಇವತ್ತೆಲ್ಲ ನೈವೇದ್ಯಕ್ಕೆ ಈ 3 ಐಟಮ್ಸ್ನೆಲ್ಲ ಮಾಡಿ ಹಸ್ಬೆಂಡು ಟೀ ಟೈಮ್ಗೆ ಮನೆಗೆ ಬಂದರು. ಸೊ ನಾನು ನಮ್ಮ ಹಸ್ಬೆಂಡ್ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ದರು. ಸೊ ನಮ್ಮ ನೇಟಿವ್ ಅಂದರೆ ಕೋಲಾರಲ್ಲಿ ತುಂಬಾ ಸ್ನ್ಯಾಕ್ಸ್ ಫೇಮಸ್ಸು, ಎಸ್ಪೆಷಲಿ ಪಾನಿಪುರಿ, ಮಸಾಲೆ ಪುರಿ ಎಲ್ಲ. ಸೊ ಅದನ್ನೆಲ್ಲ ತಿನ್ಕೊಂಡು ಅಷ್ಟರಲ್ಲಿ ಅಮ್ಮ ಬಂದರು. ಸೊ ಅಮ್ಮ ಬರೋಷ್ಟರಲ್ಲಿ ನನಗೆ ಇಷ್ಟವಾದಂಥ ಇದು ಬಂದು ಟೋಸ್ಟ್, ಬ್ರೆಡ್ ಟೋಸ್ಟ್ ಅಂತ ಬೇಕ್ರೀಸಲ್ಲೆಲ್ಲ ಸಿಗುತ್ತೆ. ಇದು ನನ್ನ ಫೇವ್ರೇಟು. ಮತ್ತು ದೊಮ್ ರೊಟ್ಟಿ ಅಂತೀವಿ ಇದನ್ನು, ಮಫಿನ್ ಅಂತ ಸ್ವಲ್ಪ ಜನ ಕರೀತಾರೆ. ಸೊ ಇದೆರಡೂ ತಂದಿದ್ರು ಅಮ್ಮ. ಸೊ ಅದನ್ನೆಲ್ಲ ತಂದು ಮತ್ತು ಬಾಗಿನಕ್ಕೆ ನನಗೆ ದುಡ್ಡು ಕೊಟ್ಟೋದ್ರು. ಯೂಶ್ವಲಿ ಯಾವಾಗೂ ಸ್ಯಾರಿ ಕೊಡ್ತಾಯಿದ್ರು, ಬಟ್ ಲಾಸ್ಟ್ ಇಯರ್ ನಾನು ಹೇಳ್ದೆ ನಂಗೆ ಸ್ಯಾರಿ ಎಲ್ಲ ಬೇಡಮ್ಮ, ಅದೇನು ಕೊಡಬೇಕು ಅಂತಿದ್ದೀರೋ ದುಡ್ಡು ಕೊಟ್ಬಿಡಿ, ನಂಗೆ ಬೇಕಾಗಿರೋದು ತೊಗೊಳ್ತೀನಿ ಅಂತ. ಸೊ ಇದರಲ್ಲಿ ಏನಾದರೂ ನಾಳೆ ತೊಗೋಬೇಕು. 10,000 ಕೊಟ್ಟು ಹೋಗಿದ್ದಾರೆ, ನೋಡಬೇಕು ಏನು ತೊಗೊಳ್ಳೋಣ ಅಂತ. ಸೊ ನೈವೇದ್ಯ ಎಲ್ಲ ಮಾಡಿ ತುಂಬಾ ಸುಸ್ತಾಗಿತ್ತು. ಅಮ್ಮಗೂ ಅರ್ಧ ನೀನೇನು ಮಾಡೋಕ್ಕೆ ಹೋಗ್ಬೇಡ ಅಂತ ನಾನು ಮಾಡಿರೋದೇ ಆಫ್ ಕಟ್ ಕಳಿಸ್ದೆ. ಸೊ ಇವಾಗ ರಾತ್ರಿ ಒಂದು ಡಿನ್ನರ್ಗೆ ಏನಾದರೂ ಸಿಂಪಲಾಗಿ ಮಾಡೋಣ ಅಂತ ಇಲ್ಲಿ ಗೀ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಇದು. ಇವಾಗ ಏನೇನು ನಾನು ತೋರಿಸ್ತಾ ಇದ್ದೀನಲ್ಲ ಪದಾರ್ಥಗಳು ಎಲ್ಲನೂ ತುಪ್ಪದಲ್ಲಿ ಹುರ್ಕೊಂಡು ಅಕ್ಕಿ ಹಾಕಿ ನೀರು ಹಾಕಿ ಉಪ್ಪು ಹಾಕಿದ್ರೆ ಮುಗ್ದೋಯ್ತು. ನೋಡ್ತಾ ಇರ್ಬೋದು ನೀವು, ನಾನೆಲ್ಲ ಡ್ರೈ ಮಸಾಲ ಐಟಮ್ಸ್ನೆಲ್ಲ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಇಷ್ಟೇ ನಾನು ಯೂಸ್ ಮಾಡೋವಂಥದ್ದು. ಸೊ ಇದನ್ನು ಜೀರಾ ರೈಸ್ ಅಂತಲೂ ನೀವು ಕರಿಬೋದು. ಜೀರಾ ಹಾಕಲಿಲ್ಲ ಅಂದರೆ ಇದೇ ಗೀ ರೈಸ್ ಆಗುತ್ತೆ ಅಷ್ಟೇ. ಅದೇ ಒಂದೇ ಡಿಫ್ರೆನ್ಸು ನಾನು ಮಾಡೋ ಒಂದು ಜೀರಾ ರೈಸ್ ಅವ್ರ ಗೀ ರೈಸಲ್ಲಿ. ಸೊ ತುಪ್ಪ ಹಾಕಿರೋದ್ರಿಂದ ಗೀ ರೈಸ್ ಅಂತಲೂ ಕರಿಬೋದು. ಸೊ ಎಲ್ಲ ಹಾಕಿದ್ಮೇಲೆ ನೀವು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಉಪ್ಪೆಲ್ಲ ಹಾಕಿ ಹಾಕಿ ಅಕ್ಕಿ ಹಾಕಿ ಮುಚ್ಚಿಟ್ರೆ ಗೀ ರೈಸ್ ರೆಡಿ ಆಗುತ್ತೆ. ಸೊ ಇದು ಕ್ವಿಕ್ಕಾಗಿ ನಿಮಗೆ ಸುಸ್ತಾಗಿ ಇನ್ನೇನು ಮಾಡೋದು ಅಂತ ಥಿಂಕ್ ಮಾಡಬೇಕಾದ್ರೆ 10 ಮಿನಿಟ್ಸಲ್ಲಿ ಆಗೋಗೋವಂಥ ಒಂದು ಡಿನ್ನರ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 1-2 ವಿಸಿಲ್ ಕೂಗ್ಸಿದ್ರೆ ಗೀ ರೈಸ್ ರೆಡಿ ಆಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಅಂದರೆ ವಿಸಿಲ್ ತೆಗೆದ್ಮೇಲೆ ಈ ಥರ ಗೀ ರೈಸ್ ತುಂಬಾ ಟೇಸ್ಟಿಯಾದ ಒಂದು ಗೀ ರೈಸ್ ರೆಡಿಯಾಗಿದೆ. ಸೊ ನೆಕ್ಸ್ಟು ನಾನೇನು ಚಕ್ಲಿ ಎಲ್ಲ ಮಾಡಿಟ್ಟಿದ್ದೀನಲ್ಲ ಅದನ್ನೆಲ್ಲ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಆ ಕ್ರಿಸ್ಪಿನೆಸ್ ಹೋಗಲ್ಲ. ಹಾಗೆ ನೀವೇನಾದರೂ ತೆಗೆದು ಬಿಟ್ಬಿಟ್ರೆ ನಾಳೆ ಅಷ್ಟರಲ್ಲಿ ಫುಲ್ ಮೆತ್ತಗಾಗುತ್ತೆ. ಸೊ ಅದಕ್ಕೆ ಒಂದು ಏರ್ ಟೈಟ್ ಬಾಕ್ಸ್ ಹಾಕಿ ಮುಚ್ಚಿ ಎತ್ತಿಟ್ರೆ ನಿಮಗೆ ಹಂಗೆ ಕ್ರಿಸ್ಪಿನೆಸ್ ಇರುತ್ತೆ ಚಕ್ಲಿದು. ಸೊ ಇಲ್ಲಿ ನನ್ನ ಮಗ ನನಗೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ, ಕೊಡ್ತಾ ಇದ್ದಾನೆ, ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಕೊನೆ ತನಕ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತ ಈ ವಿಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಿಮಗೆ ಈ ವಿಲಾಗ್ ಇಷ್ಟ ಆಗಿದರೆ ಒಂದು ಕಮೆಂಟಲ್ಲಿ ಆ್ಯಡ್ ಮಾಡಿ ಅಂತ ಹೇಳ್ತಾ ಈ ವಿಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.